ಜಿಯಾ ಶ್ರೀ ರೇಣುಕಾಚಾರ್ಯ ಶಿವಾಚಾರ್ಯ ಶಿಖಾಮಣಿ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ. ಮಣ್ಣ ಕಣಕಣದಲ್ಲೂ ತಂಪು ತಣಿವುಗಳಿರಲಿ, ಒಲವಿನೊರತೆಯು ಎಂದೂ ಬತ್ತದಿರಲಿ, ಕಸವು ರಸವಾಗಿ ಬಾಳು ನಂದನವಾಗಿ, ಶ್ರೀ JAGADGURU ರೇಣುಕರ ಕರುಣೆ, ಶ್ರೀ JAGADGURU ರೇಣುಕರ ಕರುಣೆ ಹೊಳೆಯಾಗಿ ಹರಿದು ಬರಲಿ, ಹೊಳೆಯಾಗಿ ಹರಿದು ಬರಲಿ, ಹೊಳೆಯಾಗಿ ಹರಿದು ಬರಲಿ. harihar ನಗರದ ಶ್ರೀ JAGADGURU ರೇಣುಕಾಚಾರ್ಯ ಮಂದಿರ, ಹಳೆಪೇಟೆ ಶ್ರೀ ಬಸವೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ಸಂಘಟಿಸಿದಂಥ ಆಷಾಢ ಮಾಸದ ಇಷ್ಟಲಿಂಗ ಮಹಾಪೂಜಾ ಹಾಗೂ ಧರ್ಮ ಜಾಗೃತಿ ಸಮಾರಂಭದಲ್ಲಿ ಪಾಲ್ಗೊಂಡು ಉಪದೇಶಾಮೃತವನ್ನು ನೀಡಿದಂಥ ಹಂಪಸಾಗರ ನವಲಿ ಹಿರೇಮಠದ ಶ್ರೀ ಶಟಸ್ಥಲ ಬ್ರಹ್ಮ ಅಭಿನವ ಶಿವಲಿಂಗ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳವರೇ, ನಗರದ ಶ್ರೀ ವೇದಮೂರ್ತಿ ವಿಶ್ವನಾಥ ಶಾಸ್ತ್ರಿಗಳವರೇ, ಮೂರನೇ ದಿನದ ಪೂಜಾ ಪರ್ವಕಾಲದಲ್ಲಿ ಪಾಲ್ಗೊಂಡಿರುವ ಮಾಜಿ ಶಾಸಕರು, ಪಂಚಪೀಠಗಳ ಹಿತೈಷಿಗಳು ಆದಂಥ ಸನ್ಮಾನ್ಯ HS Shivashankar ಅವರೇ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ harihar ಘಟಕದ ಅಧ್ಯಕ್ಷರಾದಂಥ DG ಶಿವಾನಂದಪ್ಪನವರೇ, ದೇವಸ್ಥಾನ ಸಮಿತಿಯ ಕಾರ್ಯಾಧ್ಯಕ್ಷರಾದ ಕೋಡಿಯಾಲ್ ಹೊಸಪೇಟೆಯ ಜುಂಜಪ್ಪ ಹೆಗ್ಗಪ್ಪನವರನ್ನು ಮೊದಲು ಮಾಡಿ ಎಲ್ಲ ಸಮಿತಿಯ ಪದಾಧಿಕಾರಿಗಳವರೇ, ಪೂಜಾ ಕರ್ತೃಗಳವರೇ, ಸುದ್ದಿ ಮಾಧ್ಯಮದ ಪ್ರತಿನಿಧಿಗಳವರೇ, ಪೂಜೆಯಲ್ಲಿ ಪಾಲ್ಗೊಂಡ ಸಹೃದಯ ಧರ್ಮಾಭಿಮಾನಿಗಳೇ, ತಾಯಂದಿರೇ ಮತ್ತು ಮಕ್ಕಳೇ, harihar ನಗರದಲ್ಲಿ ಇಂದಿಗೆ 3 ದಿನಗಳಿಂದ RAMBHAPURI ಜಗದ್ಗುರುಗಳ ಆಷಾಢ ಮಾಸದ ಇಷ್ಟಲಿಂಗ ಮಹಾಪೂಜೆ ಹಾಗೂ ಧರ್ಮ ಜಾಗೃತಿ ಸಮಾರಂಭ ಸರ್ವಾಂಗ ಸುಂದರವಾಗಿ ನಿಮ್ಮೆಲ್ಲರ ಸೇವಾ ಕೈಂಕರ್ಯದಲ್ಲಿ ಸಾಗಿಕೊಂಡು ಬರ್ತಾ ಇದ್ದಾವೆ. ಇಂದು ಈ harihar ನಗರದಲ್ಲಿ ನಡೆಯುವಂಥ ಇಷ್ಟಲಿಂಗ ಮಹಾಪೂಜೆಯಾಗಲಿ, ಧರ್ಮ ಜಾಗೃತಿ ಸಮಾರಂಭವಾಗಲಿ, ಇಂದು ಸಾಯಂಕಾಲ ಈ ಎರಡೂ ಕಾರ್ಯಕ್ರಮಗಳು ಸಂಪನ್ನಗೊಳ್ತಾ ಇದ್ದಾವೆ. ಈ ಮೂರನೇ ದಿನದ ಪೂಜಾ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಚಿರಪರಿಚಿತರೇ ಆಗಿರುವಂಥ ಮಾಜಿ ಶಾಸಕರಾದ ಪಂಚಪೀಠಗಳ ನಿಷ್ಠಾವಂತರಾದಂಥ ಶ್ರೀ ಎಚ್.ಎಸ್. ಶಿವಶಂಕರ್ ಅವರು ಪೂಜೆಯಲ್ಲಿ ಪಾಲ್ಗೊಂಡಿರುವಂಥದ್ದು ಇದೇ ಮೊಟ್ಟ ಮೊದಲು. ಬಹುಶಃ ಬಹಳಷ್ಟು ಸಂತೋಷ ಅನ್ನಿಸ್ತಾ ಇದೆ. ಇವತ್ತು ಈ ಪೂಜಾ ಪವಿತ್ರ ಸಂದರ್ಭದಲ್ಲಿ ಅವರು ಆಡಿದಂಥ ಮಾತುಗಳು ನಿಮ್ಮೆಲ್ಲರಿಗೆ ಒಂದು ಹೊಸ ಸ್ಫೂರ್ತಿಯನ್ನು ತಂದು ಕೊಡ್ತಾವನ್ನುವಂಥ ಆಶಾದಾಯಕ ಭಾವನೆ ನಮ್ಮದಾಗಿದೆ. ಶ್ರೀ ಎಚ್.ಎಸ್. ಶಿವಶಂಕರ್ ಅವರು ವೀರಶೈವ ಧರ್ಮದ ಸಮಗ್ರತೆಯ ಅರಿವು ಮತ್ತು ಆ ದಾರಿಯಲ್ಲಿ ನಡೆದಂಥ ಅನುಭವ ಅವರು ನಿಮ್ಮೆಲ್ಲರ ಜೊತೆಗೆ ತಮ್ಮ ಭಾವನೆಗಳನ್ನು ಏನು ಹಂಚಿಕೊಂಡರು, ಅದು ನಿಜವಾಗಲೂ ಸತ್ಯವಾದಂಥ ವಿಚಾರ ಅನ್ನುವುದನ್ನು ಜಗದೊಳು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛಾಪಡ್ತಾ ಇದ್ದೆ. 1997ರಲ್ಲಿ ಈ harihar ನಗರದ ಚಾರಿತ್ರಿಕ ಇತಿಹಾಸದಲ್ಲಿ ಅಂದು ಸಚಿವರಾದಂಥ ಶ್ರೀ ಎಚ್. ಶಿವಪ್ಪನವರು, ತಮಗೆಲ್ಲ ಗೊತ್ತಿರುವಂತೆ 1997ರಲ್ಲಿ ಈ ನಗರದ ಚಾರಿತ್ರಿಕ ಇತಿಹಾಸದಲ್ಲಿ ಅಲ್ಲ, ವೀರಶೈವ ಧರ್ಮದ ಚಾರಿತ್ರಿಕ ಇತಿಹಾಸದಲ್ಲಿ ಮೊಟ್ಟ ಮೊದಲಿಗೆ ಶ್ರೀ JAGADGURU ಪಂಚಾಚಾರ್ಯ ಯುಗಮಾನೋತ್ಸವ ಪ್ರಾರಂಭಗೊಂಡಂಥ ನೆನಪುಗಳನ್ನು ಈ ಸಂದರ್ಭದಲ್ಲಿ ಹಂಚಿಕೊಳ್ಳಿಕ್ಕೆ ಭಾಳಷ್ಟು ಹೆಮ್ಮೆ ಅನ್ನಿಸ್ತಾ ಇದೆ. ಇಲ್ಲಿಂದ ಪ್ರಾರಂಭಗೊಂಡಂಥ JAGADGURU ಪಂಚಾಚಾರ್ಯ ಯುಗಮಾನೋತ್ಸವ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಲ್ಲಿನೂ ಕೂಡ ಶ್ರೀ JAGADGURU ಪಂಚಾಚಾರ್ಯ ಯುಗಮಾನೋತ್ಸವ ಮಾಡಿರುವಂಥದ್ದು harihar ದ ಕಾರ್ಯಕ್ರಮವೇ ಅದರ ಹಿನ್ನೆಲೆಯ ಶಕ್ತಿ ಅನ್ನುವುದನ್ನು ಹೇಳಲಿಕ್ಕೆ ಮರೆಯುವುದಿಲ್ಲ. harihar ನಗರದಲ್ಲಿ ಯಾವಾಗೋ ಒಂದೊಂದು ಸಲ ಪಂಚಪೀಠದ ಜಗದ್ಗುರುಗಳು ಆಗಮಿಸಿದಾಗ, ಆ ಪೀಠವನ್ನು ಆರೋಹಣ ಮಾಡಿದಾಗ ದೊಡ್ಡ ದೊಡ್ಡ ಕಾರ್ಯಕ್ರಮ ನಡೆದು ತಟಸ್ಥ ಆಗ್ತಾ ಇದೆ. ಶ್ರೀ JAGADGURU ಪಂಚಾಚಾರ್ಯ ಯುಗಮಾನೋತ್ಸವ harihar ನಗರದಲ್ಲಿ ನಡೆದ ನಂತರ RAMBHAPURI ಜಗದ್ಗುರುಗಳು ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಒಂದು 3 ದಿನಗಳ ಕಾಲ ಇಷ್ಟಲಿಂಗ ಮಹಾಪೂಜೆ ಧರ್ಮ ಸಮಾರಂಭ ಮಾಡಬೇಕು ಅಂತ ತೀರ್ಮಾನ ಮಾಡಿ ಪ್ರಾರಂಭ ಮಾಡಿದ್ರು. ಬಹುಶಃ ಅಂದು ಪ್ರಾರಂಭಿಸಿದಂಥ ಈ ಆಷಾಢ ಮಾಸದ ಪೂಜೆ ಇಂದು ಇಷ್ಟು ಸಂಭ್ರಮದಿಂದ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಡೀತಾ ಇದೆ. ತಮಗೆಲ್ಲ ಗೊತ್ತಿದೆ, ಅತ್ಯಂತ ಚಿಕ್ಕದಾದಂಥ ಈ ದೇವಸ್ಥಾನ ಇಷ್ಟು ಭವ್ಯವಾಗಿ ವಿಶಾಲವಾಗಿ ಇದು ನೆಲೆಗೊಳ್ಳಲಿಕ್ಕೆ ಬಹಳ ಜನರ ಸಹಕಾರ ಪ್ರೋತ್ಸಾಹ ಇರುವುದನ್ನು ನಾವೆಲ್ಲ ನೆನಪಿಸಿಕೊಳ್ಬೇಕಾಗ್ತಾ ಇದೆ. ನೀಲಕಂಠಪ್ಪನವರು ಕೆಲವು ದಿನಗಳ ಕಾಲ ಇದರ ಮುಖ್ಯಸ್ಥರಾಗಿ ಕೆಲಸ ಮಾಡಿದರು. ತದನಂತರದಲ್ಲಿ ಕೊಂಡಜ್ಜಿ ತೋಟಪ್ಪನವರು ಆ ಜವಾಬ್ದಾರಿಯನ್ನು ಹೊತ್ತು ನಡೆಸಿದರು. ಅವರು ಅಗಲಿದ ನಂತರದಲ್ಲಿ ಅವರ ಸಹೋದರ ಕೊಂಡಜ್ಜಿ ನಾಗಣ್ಣವರು ಈ ಜವಾಬ್ದಾರಿಯನ್ನು ಹೊತ್ತರು. ಜಗದ್ಗುರುವರ ಮಾರ್ಗದರ್ಶನದಲ್ಲಿ ಈ ಹಳೆಯದಾದಂಥ ಕಟ್ಟಡ ತೆಗೆದು ಈ ಭವ್ಯವಾದಂಥ ಮಂದಿರ ನಿರ್ಮಾಣ ಮಾಡಲಿಕ್ಕೆ ಕೊಂಡಜ್ಜಿ ನಾಗಪ್ಪನವರ ಶ್ರಮ ಮತ್ತು ಸೇವಾ ಬಹಳ ದೊಡ್ಡದು ಅನ್ನೋದನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಬೇಕಾಗ್ತಾ ಇದೆ. ಅವರು ಅಗಲಿ ಹೋದ ನಂತರ ಪೀಠದ ಆಧಾರ ಸ್ತಂಭರಾದಂಥ ಕೋಡಿಯಾಲ್ ಹೊಸಪೇಟೆಯ ಜುಂಜಪ್ಪ ಹೆಗ್ಗಪ್ಪನವರನ್ನು ಕಾರ್ಯಾಧ್ಯಕ್ಷರನ್ನಾಗಿ ಮಾಡಿ, ಕೊಂಡಜ್ಜಿ ಪಂಚಾಕ್ಷರಿಯವರನ್ನು ಕಾರ್ಯದರ್ಶಿಗಳನ್ನಾಗಿ ಮಾಡಿ ಈ ದೇವಸ್ಥಾನದ ಪರಿಸರದಲ್ಲಿ ಇಂಥ ಒಳ್ಳೆಯ ಕಾರ್ಯಕ್ರಮ ಮಾಡಲಿಕ್ಕೆ ಪ್ರೇರೇಪಣೆಯನ್ನು ನೀಡಿರುವಂಥದ್ದು ತಮಗೆಲ್ಲ ಗೊತ್ತಿದೆ. ಈಗಾಗಲೇ ಎಚ್.ಎಸ್. ಶಿವಶಂಕರ್ ಅವರು ಬಹಳ ಸವಿಸ್ತಾರವಾಗಿ ತಮ್ಮ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಕೆಲವು ಸಂದರ್ಭದಲ್ಲಿ ಸಂಬಂಧಗಳು ಕೆಡ್ತಾವನ್, ತಂದೆ ಮಕ್ಕಳ ಸಂಬಂಧವಾಗಲಿ, ಗಂಡ ಹೆಂಡಿರ ಸಂಬಂಧವಾಗಲಿ, ಅಣ್ಣ ತಮ್ಮಂದಿರ ಸಂಬಂಧಗಳಾಗಲಿ ಕೆಲವು ಸಂದರ್ಭದಲ್ಲಿ ಕೆಡಬಹುದನ್. ಆದರೆ ಗುರು ಶಿಷ್ಯರ ಭಾವನಾತ್ಮಕ ಸಂಬಂಧ ಏನಿದೆ ಅದು ಯಾವಾಗಲೂ ಕೂಡ ಶಾಶ್ವತವಾಗಿ ಇರ್ತಾ ಇದೆ ಅನ್ನೋದಕ್ಕೆ ಶಿವಶಂಕರವರು ಆಡಿದಂಥ ಮಾತುಗಳೇ ಸಾಕ್ಷಿ ಅಂಥೇಳಿ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛಾಪಡ್ತಾ ಇದ್ದೆ. ವೀರಶೈವ ಧರ್ಮದ ಪಂಚಪೀಠಗಳು ಎಲ್ಲ ಜನಾಂಗದ ಶ್ರೇಯೋಭಿವೃದ್ಧಿಗಾಗಿ ಸನ್ಮಾರ್ಗದ ಕಡೆಗೆ ಕರೆತರುವಂಥ ನಿಟ್ಟಿನಲ್ಲಿ ನಿರಂತರ ಸಂಚರಿಸಿ ಜನರಲ್ಲಿ ಜಾಗೃತಿಯನ್ನು ಹಿಂದೂ ಮಾಡಿವೆ, ಇವತ್ತು ಮಾಡ್ತಾ ಇದ್ದಾವು, ಮುಂದೂ ಕೂಡ ಕಾಲಾಂತರದಲ್ಲಿ ಆ ಕಾರ್ಯ ನಡೀತಾ ಇದೆ. ಪರಮಪೂಜ್ಯ ಶ್ರೀಮದ್ RAMBHAPURI ವೀರಗಂಗಾಧರ ಜಗದ್ಗುರುಗಳು ಭೂಲೋಕದ ಶಿವನಾಗಿ ಈ ಇಷ್ಟಲಿಂಗ ಮಹಾಪೂಜೆಯನ್ನು ನಾವು ಕೇವಲ 3 ದಿನ ಮಾಡಿದಾಗ ಈ ಪರಿಣಾಮ ತಾವೆಲ್ಲ ಕಾಣಬೇಕಾದ್ರೆ ದಾವಣಗೆರೆ ಮಹಾನಗರದಲ್ಲಿ ಒಂದು ತಿಂಗಳ ಕಾಲ ಮಾಡಿದರೆ ಅದರ ಪರಿಣಾಮ ಎಷ್ಟು ಆಗ್ಬೋದು ಅನ್ನೋದನ್ನು ನೀವು ವಿವೇಚನೆಯನ್ನು ಮಾಡಿ. ಅವತ್ತು ಸಮಾಜ ಭಾಳಷ್ಟು ಒಕ್ಕಟ್ಟಿನಿಂದಿತ್ತು. ಒಳಜಾತಿಗಳ ಹಾವಳಿ ಅವತ್ತು ಇಷ್ಟೊಂದು ಇರಲಿಲ್ಲ. ಆದರೆ ಎಲ್ಲರೂ ಒಮ್ಮನಸ್ಸಿನಿಂದ ಎಲ್ಲ ಧರ್ಮ ಕಾರ್ಯಗಳನ್ನು ಮಾಡ್ತಾಯಿದ್ರು. ಆದರೆ ಇವತ್ತಿನ ದಿನಮಾನಗಳಲ್ಲಿ ಹೆಜ್ಜೆಗೆ ಹೆಜ್ಜೆಗೆ ಸಂಘರ್ಷಗಳು, ಆಂತರಿಕವಾದಂಥ ತಿಕ್ಕಾಟಗಳು ನಡೀತಾ ಇರುವುದನ್ನು ತಾವೆಲ್ಲ ನೋಡಿದ್ದೀರಿ. ಯಾರೇನೇ ಮಾಡಲಿ ಬಿಡಲಿ, RAMBHAPURI ಧರ್ಮಪೀಠದ ಜಗದ್ಗುರುಗಳು ನಿರಾಶಾವಾದಿಗಳಲ್ಲ. ಯಾವಾಗಲೂ ಸಮಾಜದಲ್ಲಿ ಆಶಾವಾದಿಗಳಾಗಿ ನಮ್ಮ ಅಧಿಕಾರದ 34 ವರ್ಷದಲ್ಲಿ ನಿರಂತರವಾಗಿ ಸಂಚರಿಸಿ ಜನರಲ್ಲಿ ಮಾನವ ಧರ್ಮದ ಹಿರಿಮೆಯನ್ನು, ವೀರಶೈವ ಧರ್ಮದ ಆದರ್ಶ ಮೌಲ್ಯಗಳನ್ನು ಬೆಳೆಸ್ತಾ ಬಂದಿದ್ದೇವೆ. ಪಂಚಪೀಠಗಳ ಒಂದು ಗುಣಧರ್ಮ ಏನು ಅಂದರೆ, JAGADGURU ರೇಣುಕಾದಿ ಪಂಚಾಚಾರ್ಯರ ತತ್ವ ಸಿದ್ಧಾಂತಗಳಾಗಲಿ, ಅದೇ ದಾರಿಯಲ್ಲಿ 12ನೇ ಶತಮಾನದಲ್ಲಿ ನಡೆದಂಥ ಬಸವಾದಿ ಶಿವಶರಣರ ಸಾಮಾಜಿಕ ಚಿಂತನೆಗಳನ್ನು ಕೂಡ ಸಮೀಕರಿಸಿ ಎಲ್ಲ ಭಕ್ತರಿಗೆ ಸಮನ್ವಯದ ಸಂದೇಶವನ್ನು ಈ ನಾಡಿಗೆ ಕೊಡ್ತಾ ಇರುವುದನ್ನು ತಾವೆಲ್ಲ ನೋಡ್ತಾ ಇದ್ದೀರಿ. ಆದರೆ ಕೆಲವರು ತಮ್ಮ ಸ್ವಾರ್ಥ ಮತ್ತು ಸಂಕುಚಿತ ಮನೋಭಾವನೆಯಿಂದ ಅಲ್ಲ ಸಲ್ಲದ ಮಾತುಗಳನ್ನು ಕೆಲವರು ಆಡ್ಬೋದು. ಅದಕ್ಕೆ ಯಾವುದೇ ಬೆಲೆ ಕೊಡುವಂಥ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ತಮಗೆಲ್ಲ ಗೊತ್ತಿದೆ. ನಮ್ಮ ಕರ್ತವ್ಯಗಳನ್ನು, ನಮ್ಮ ಜವಾಬ್ದಾರಿಗಳನ್ನು ನಾವು ಸಮರ್ಥವಾಗಿ ನಿಭಾಯಿಸಿದರೆ ನಮ್ಮ ಪೀಠದ ಎಲ್ಲ ಭಕ್ತರು ಕೂಡ ಮತ್ತೆ ಮೂಲ ವಾಹಿನಿಗೆ ಬರುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ನಮ್ಮ ಹಂಪಸಾಗರದ ಶ್ರೀಗಳವರು ಹೇಳಿದರು, ಈ ದೇಹವನ್ನೇ ದೇವಾಲಯ ಮಾಡಿ ಗುರು ಕೊಟ್ಟಿರುವಂಥ ಇಷ್ಟಲಿಂಗ ಆರಾಧ್ಯ ದೈವವಾಗಿ ಪೂಜಿಸುವಂಥ ಒಂದು ಸಮುದಾಯ ಈ ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ ಇದೆ ಅನ್ನುವುದಾದರೆ ಅವರೇ ವೀರಶೈವ ಲಿಂಗಾಯತ ಸಮಾಜ ಬಾಂಧವರು ಅನ್ನುವುದನ್ನು ಯಾರೂ ಕೂಡ ಮರೀಬಾರ್ದು. ಏನೆಲ್ಲ ಆಧ್ಯಾತ್ಮದ ಸಂಪತ್ತು ವೀರಶೈವ ಧರ್ಮದಲ್ಲಿ ಇದ್ದರೂ ಕೂಡ ಅದನ್ನು ನಾವು ಆಚರಣೆಯಲ್ಲಿ ತರುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇಲ್ಲ. ಎಲ್ಲರೂ ಮನಃಪೂರ್ವಕವಾಗಿ ನಮ್ಮ ನಮ್ಮ ಧರ್ಮದ ಆಚರಣೆಗಳನ್ನು ಮಾಡ್ತಾ ಬಾಳೆಲ್ಲ ಸ್ವಲ್ಪ ಆದರೂ ಧರ್ಮಜ್ಞಾನದ ಅರಿವನ್ನು ಪಡೆದು ನಡೆದದ್ದಾದರೆ ಈ ಸಮಾಜ ಬಹುಬೇಗನೆ ಉಚ್ಛ್ರಾಯ ಸ್ಥಿತಿಗೆ ಬರುವುದರಲ್ಲಿ ಅನುಮಾನ ಇಲ್ಲ. ಇವತ್ತು ವೀರಶೈವ ಲಿಂಗಾಯತ ಧರ್ಮ ಜಾತಿ ಜಾತಿಗಳ ವ್ಯವಸ್ಥೆಯಲ್ಲಿ ಛಿದ್ರ ಛಿದ್ರಗೊಂಡಿದೆ. ಛಿದ್ರಗೊಂಡಂಥ ಸಮಾಜವನ್ನು ಮತ್ತೆ ಒಂದುಗೂಡಿಸುವುದಂದರೆ ಬಹಳ ಕಷ್ಟದ ಕೆಲಸ. ಆದರೂ ಇವತ್ತಿನ ದಿನಮಾನಗಳಲ್ಲಿ ಎಚ್.ಎಸ್. ಶಿವಶಂಕರ್ ಅವರು ಹೇಳಿದಂತೆ ಎಲ್ಲರಿಗೂ ಕೂಡ ಮಾಡಿದ ತಪ್ಪಿನ ಅರಿವು ಇವತ್ತು ಎಲ್ಲರಿಗೂ ಉಂಟಾಗ್ತಾ ಇದೆ. ನಾವು ಮತ್ತೆ ಎಲ್ಲರೂ ಒಂದಾಗಿ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ಆದರ್ಶಗಳನ್ನು ಎತ್ತಿ ಹಿಡಿಬೇಕು ಅನ್ನುವಂಥ ಭಾವನೆ ಏನು ಬರ್ತಾ ಇದೆ, ಅದನ್ನು ನಾವು ಅತ್ಯಂತ ಅಭಿಮಾನಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇವೆ. ಮೇಲಾಗಿ ಒಂದು ಮಹೋನ್ನತ ಉದ್ದೇಶದಿಂದಲೇ ದಾವಣಗೆರೆ ಮಹಾನಗರದಲ್ಲಿ ಇದೇ ಜುಲೈ 21 ಮತ್ತು 22ರಂದು ಈ 2 ದಿನಗಳ ಕಾಲ ಒಂದು ವಿಶಿಷ್ಟ ಸಮಾರಂಭ ಹಮ್ಮಿಕೊಂಡಿದೆ. ಬಹುಶಃ ವೀರಶೈವ ಪೀಠಾಚಾರ್ಯರ ಹಾಗೂ ಶಿವಾಚಾರ್ಯರ ಶೃಂಗಸಭೆ ಇಂಥ ಹೆಸರನ್ನು ಪಂಚಪೀಠಗಳ ಇತಿಹಾಸದಲ್ಲಿಯೇ ಯಾರೂ ಕೂಡ ಕೊಟ್ಟಿಲ್ಲ. ಇಂಥ ಒಂದು ಉನ್ನತ ಹೆಸರಿನಿಂದ ಈ ಸಮ್ಮೇಳನ ನಡೀತಾ ಇದೆ. ಈ ಸಮ್ಮೇಳನದಲ್ಲಿ ವೀರಶೈವ ಲಿಂಗಾಯತ ಧರ್ಮದ ಒಳಪಂಗಡದ ಎಲ್ಲ ಪಕ್ಷಗಳಲ್ಲಿರುವಂಥ ರಾಜಕೀಯ ಧುರೀಣರನ್ನು ಅಭಿಮಾನಪೂರ್ವಕವಾಗಿ ಜಗದ್ದೊಳವರನ್ನು ಕರೆಯನ್ನು ಕೊಟ್ಟಿದ್ದಾರೆ. ಬಹುಶಃ ಪತ್ರಿಕೆಯಲ್ಲಿ ಹಾಕಿದಂಥ ಎಲ್ಲ ರಾಜಕೀಯ ಧುರೀಣರು ಭಾಳಷ್ಟು ಸ್ಪಂದಿಸಿ ಆ ಕಾರ್ಯಕ್ರಮಕ್ಕೆ ನಾವು ಬರ್ತೇವೆ, ನಾವೆಲ್ಲ ಒಂದಾಗಿ ಚೆಂದಾಗಿ ಸಮಾಜ ಕಟ್ಟೋಣ, ಮುಂಬರುವಂಥ ಜಾತಿ ಜನಗಣತಿಯಲ್ಲಿ ಭಾಳಷ್ಟು ಎಚ್ಚರಿಕೆಯಿಂದ ನಾವಿದ್ದು ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಶಕ್ತಿಯನ್ನು ಈ ರಾಜ್ಯದ ನಾಯಕರಿಗೆ ತಲುಪಿಸಬೇಕು ಅನ್ನುವಂಥ ಒಂದು ಉದ್ದೇಶವೂ ಕೂಡ ಅದರಲ್ಲಿದೆ. ಅದಕ್ಕೆ ಆ ಸಮಾರಂಭದಲ್ಲಿ ಎಲ್ಲ ಪಕ್ಷದ ವೀರಶೈವ ಲಿಂಗಾಯತ ಸಮಾಜದ ಧುರೀಣರು ಆಗಮನ ಆಗ್ತಾ ಇದೆ. ಅದರಲ್ಲಿ ಎಚ್ ಎಸ್ ಶಿವಶಂಕರ್ ಅವರ ಪಾತ್ರವೂ ಕೂಡ ಬಹಳ ದೊಡ್ಡದಿದೆ. ಅವರು ತಮ್ಮ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಸಮಾಜ ಕಟ್ಟುವಂಥ ನಿಟ್ಟಿನಲ್ಲಿ ಹೆಜ್ಜೆಯನ್ನು ಇಡ್ತಾರನ್ನುವಂಥ ಆಶಾದಾಯಕ ಭಾವನೆ ನಮ್ಮದಾಗಿದೆ. ಮತ್ತು ತಾವು ಕೂಡ ಭಕ್ತರು ನಮ್ಮ ಪಾಲುಗೊಳ್ಳುವಿಕೆ ಅದು ಕೂಡ ಬಹಳ ಅವಶ್ಯಕತೆ ಇದೆ. ಇವತ್ತು ಸೇರುವಂಥ ಜನಸಂಖ್ಯೆ ಹೆಚ್ಚಿನ ಪ್ರಮಾಣದಲ್ಲಿ ಆದರೆ ಅದು ಇಡೀ ರಾಜಕೀಯ ಕ್ಷೇತ್ರದಲ್ಲಿ ಒಂದು ಹೊಸ ಶಕ್ತಿಯನ್ನು ಹುಟ್ಟು ಹಾಕಿದಂಥ ಶ್ರೇಯಸ್ಸು ಕೂಡ ಶೃಂಗ ಸಮ್ಮೇಳನಕ್ಕೆ ಅದು ಸಲ್ತಾ ಇದೆ. ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಭಾಗದಿಂದ ಭಕ್ತರು ಅದರಲ್ಲಿ ಪಾಲ್ಗೊಳ್ಳುತ್ತಾರನ್ನುವಂಥ ಒಂದು ಆಶಾದಾಯಕ ಭಾವನೆ ಇದೆ ಅನ್ನುವುದನ್ನು ಹೇಳಲಿಕ್ಕೆ ಮರೆಯೋದಿಲ್ಲ. ಜಗದ್ದೊಳವರ ಸಾಮೀಪ್ಯದಲ್ಲಿ ಯಾರ್ಯಾರು ಬರ್ತಾ ಇದ್ದಾರೆ, ಬಂದಂಥ ಎಲ್ಲರಿಗೂ ಕೂಡ ಪೀಠದ ಆಶೀರ್ವಾದ ಯಾವಾಗಲೂ ಕೂಡ ಇದ್ದೇ ಇದೆ. ನಾವು ಕೆಲವು ಸಂದರ್ಭದಲ್ಲಿ ಸತ್ಯ ಸಂಗತಿಗಳನ್ನು ನಿಷ್ಠುರವಾಗಿ ಮಾಧ್ಯಮದಲ್ಲಿ ಹೇಳ್ತೇವೆ, ಆದರೆ ಬೇರೆ ಯಾರೂ ನಮ್ಮವರು ಆ ಗಟ್ಟಿ ಧ್ವನಿಯನ್ನು ಎತ್ತೋದಿಲ್ಲ. ಆದರೆ ಆ ಎಲ್ಲ ಜನರ ದೃಷ್ಟಿಯಲ್ಲಿ ನಾವೊಬ್ಬರೇ ವೈರಿಗಳಂತೆ ಕಾಣುವಂಥ ಮನೋಭಾವ ಇರುವುದನ್ನು ನೀವು ನೋಡ್ತೀರಿ. ಆದರೆ ಅಂಥ ಯಾವುದೇ ಇದಕ್ಕೆ ಭಯ ಆತಂಕಗೊಳ್ಳದೆ ಸತ್ಯ ಸಂಗತಿಗಳನ್ನು ಸಮಾಜದ ಹಿತದೃಷ್ಟಿಯಿಂದ ಗಟ್ಟಿಯಾದಂಥ ಧ್ವನಿಯಲ್ಲಿ ಹೇಳುವಂಥದ್ದು ಅನಿವಾರ್ಯ. ಜವಾಬ್ದಾರಿ ಸ್ಥಾನದಲ್ಲಿರುವಂಥ ನಾವೇ ಹೇಳದೇ ಇದ್ದರೆ ಬೇರೆ ಯಾರೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಆ ಕಾರಣದಿಂದ ಕೆಲವು ಸಂದರ್ಭದಲ್ಲಿ ಪೀಠದ ಮೂಲ ಆಶಯ, ಪ್ರಚಲಿತ ಸಮಾಜದಲ್ಲಿರುವಂಥ ಸಮಸ್ಯೆ ಸವಾಲುಗಳ ಒಂದು ಪರಿಹಾರ ಕಂಡುಕೊಳ್ಳುವಂಥ ನಿಟ್ಟಿನಲ್ಲಿಯೂ ಕೂಡ ಎಲ್ಲರೂ ಕೂಡ ವಿವೇಚನೆಯನ್ನು ಮಾಡುವಂಥ ಅವಶ್ಯಕತೆ ಇದೆ. ಆ ಒಂದು ವಿಚಾರದಲ್ಲಿ ದಾವಣಗೆರೆಯ ಶೃಂಗ ಸಮ್ಮೇಳನ ಒಂದು ದಿಕ್ಸೂಚಿಯಾಗಿ ಹೊಸ ಆಯಾಮವನ್ನು ತಂದು ಕೊಡುವಂತಾಗಲಿ ಅನ್ನುವಂಥ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇವೆ. ಸಾಯಂಕಾಲದ ಸಮಾರಂಭದಲ್ಲಿಯೂ ಕೂಡ ಮಾಜಿ ಶಾಸಕರಂತ ಎಚ್.ಎಸ್. ಶಿವಶಂಕರ್ ಅವರು ಪಾಲ್ಗೊಳ್ತಾ ಇದ್ದಾರೆ. ಅವರು ಆಡುವಂಥ ಪ್ರತಿಯೊಂದು ಮಾತು ಇದು ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಹೆಚ್ಚು ಪ್ರಚಾರ ಆದರೆ ನಿಜವಾಗಲೂ ಅವರಿಗೆ ಇಡೀ ಸಮಾಜ ಇನ್ನಷ್ಟು ಮತ್ತಷ್ಟು ಬೆಂಬಲವಾಗಿ ನಿಲ್ಲುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಅನ್ನುವಂಥ ಹರುಷವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೆ.
ಶಶಿಕುಮಾರ್ ನೇರವಾಡ ಬಂದವರು
ಬಂದರ
ವಾಗ್ದಾನ ಮಾಡಿದ್ರು.
ನಿನ್ನೆ ದಿನ ಸಮಾರಂಭದಲ್ಲಿ ಎಚ್.ಎಸ್. ಶಿವಶಂಕರ್ ಅವರು ಪಾಲ್ಗೊಳ್ಳಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಬರಲಿಕ್ಕೆ ಸಾಧ್ಯವಾಗದೇ ಇದ್ದರೂ ಇವತ್ತು ಪೂಜೆಯಲ್ಲಿ ಪಾಲ್ಗೊಂಡು ನಿಮ್ಮೆಲ್ಲರ ಶ್ರದ್ಧೆ, ಪೀಠದ ಮೇಲಿಟ್ಟಿರುವಂಥ ಅಭಿಮಾನ ಕಂಡು ಅವರ ಮಾತೋಶ್ರೀ ವನಮಾಲಾ ಶಿವಪ್ಪನವರು ಬಹುಶಃ ಎಷ್ಟು ಭಕ್ತಿ ಅಂದರೆ ದೇವರ ಮನೆಯಲ್ಲಿ JAGADGURU ರೇಣುಕಾಚಾರ್ಯರ ಭಾವಚಿತ್ರ ಬಿಟ್ಟರೆ ಬೇರೊಂದು ಯಾವುದೇ ಫೋಟೋಗಳು ಅವರ ಮನೆಯಲ್ಲಿ ನಾವು ಕಾಣ್ತಾ ಇಲ್ಲ. ಬಹುಶಃ ಅವರನ್ನು ನೋಡಲಿಕ್ಕೆ ನಾವು ಹೋದಾಗ, ದೇವರ ಮನೆಗೆ ಹೋಗಿ ಅಕ್ಷತೆ ಹಾಕಿದಾಗ ಆ ರೇಣುಕರ ಮೇಲೆ ಅವರು ಇಟ್ಟಂಥ ಭಕ್ತಿ ಶ್ರದ್ಧೆ ಭಾಳ ದೊಡ್ಡದು. ಅವರ ಕೈಕಾಲುಗಳಲ್ಲಿ ಶಕ್ತಿ ಇರುವಾಗ ದಾವಣಗೆರೆ ಆಷಾಢ ಮಾಸ ಪೂಜೆಯಲ್ಲಿ ಯಾವಾಗಲೂ ಕೂಡ ಪಾಲ್ಗೊಂಡು ಸಂತೋಷ ಪಡುವಂಥ ಅವರ ತಾಯಿಯವರು, ಅವರ ತಾಯಿ ಮತ್ತು ತಂದೆಯವರ ಆದರ್ಶದಲ್ಲಿ ಬೆಳೆದಂಥ ಶಿವಶಂಕರವರು ಕೂಡ ಅದೇ ಒಂದು ಪೀಠದ ಅಭಿಮಾನ ಇಟ್ಕೊಂಡು ಈ ಕಾರ್ಯದಲ್ಲಿ ಅವರು ಪಾಲ್ಗೊಂಡಿದ್ದಾರೆ. ಅವರಿಂದಲೂ ಕೂಡ ಸಮಾಜ, ಈ ಭಾಗದ ಜನ ಹೆಚ್ಚಿನ ನಿರೀಕ್ಷಣೆಯನ್ನು ಮಾಡ್ತಾರೋ. ಆದರೆ ಅವರ ಭಾವನೆಗೆ ಯಾವತ್ತೂ ಕೂಡ ಪೀಠಗಳು ಸ್ಪಂದಿಸಿ ಮುಂದಿನ ಭವಿಷ್ಯತ್ತಿನ ದಿನಗಳಲ್ಲಿ ಭಗವಂತ ಅವರಿಗೆ ರಾಜಕೀಯ ಕ್ಷೇತ್ರದಲ್ಲಿ ಉಜ್ವಲವಾದಂಥ ಭವಿಷ್ಯ ಉಂಟು ಮಾಡಲಿ ಅನ್ನುವಂಥ ಶುಭ ಹಾರೈಕೆಯನ್ನು ಹಾರೈಸ್ತಾ ಇದ್ದೇವೆ.
ನಿನ್ನೆ ದಿನ ಸಮಾರಂಭದಲ್ಲಿ ತಪೋವನ ಸಂಸ್ಥೆಯ ಚೇರ್ಮನ್ರಾದಂಥ ಶಶಿಕುಮಾರ್ ಮೇರ್ವಾಡೆ ಅವರು ಇಲ್ಲಿ ಸಣ್ಣ ಪುಟ್ಟ ಮಂಗಲ ಕಾರ್ಯಗಳು ನಡೀತಾವು, ಬಂದಂಥ ಜನರಿಗೆ ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆ ಆಗಬೇಕು ಅಂಥೇಳಿ ಟೇಬಲ್ ಮತ್ತು ಸ್ಟೀಲಿನ ಸ್ಟೂಲ್ಗಳನ್ನು ಮಾಡಿಸಿಕೊಡಲಿಕ್ಕೆ ಅವರು ಒಪ್ಪಿಕೊಂಡು ನಿನ್ನೆ ಆಶೀರ್ವಾದ ಪಡ್ಕೊಂಡ್ರು. ಹೀಗೆ ಯಾರ್ಯಾರಲ್ಲಿ ಯಾವ್ಯಾವ ಶಕ್ತಿ ಇದೆ ಅಂಥವರು ಈ ಸಂಸ್ಥೆಯ ಬೆಳವಣಿಗೆಗಾಗಿ ಇದು ಚೆನ್ನಾಗಿ ಇಲ್ಲಿ ಕೆಲಸ ಮಾಡಿದರೆ ಈ ಭಾಗದ ಸಾಮಾನ್ಯ ಜನರ ಧರ್ಮ ಕಾರ್ಯಗಳಿಗೆ, ಮಂಗಲ ಕಾರ್ಯಗಳಿಗೆ ಭಾಳಷ್ಟು ಅನುಕೂಲ ಉಂಟಾಗ್ತಾ ಇದೆ ಅನ್ನೋದನ್ನು ಹೇಳಿಕೆ ಮರೆಯುವುದಿಲ್ಲ. ಒಟ್ಟಾರೆ ಇವತ್ತಿನ ಮೂರನೇ ದಿನದ ಸಮಾರಂಭ ಜಗದೊಳಗೆ ಅತ್ಯಂತ ಸಂತೋಷವನ್ನು ತಂದಿದೆ. ಇನ್ನೂ 2 ದಿನ ಇರಬೇಕಂತ ನಮ್ಮ ಇಚ್ಛೆ ಐತಿ, ಆದರೆ ಏನು ಮಾಡೋದು, ಇವತ್ತೇ ಕಾರ್ಯಕ್ರಮ ಮುಗೀತಿ, ನಾಳೆನೇ ಮತ್ತೆ ಇಲ್ಲಿಂದ ಇನ್ನೊಂದು ಊರಿಗೆ ಅಂದರೆ ದಾವಣಗೆರೆಗೆ ಹೋಗ್ಬೇಕು ನಾವು. ಅಂದರೆ ನಿರಂತರವಾಗಿ ಈ ಧರ್ಮ ಜಾಗೃತಿ ಕಾರ್ಯ ನಡೆಸ್ತಾ ನಾವು ಏನು ಬಂದಿದ್ದೇವೆ ಅದುವೇ ಇವತ್ತು ಸಮಾಜಕ್ಕೆ ಒಂದು ಬಹುದೊಡ್ಡ ಶಕ್ತಿಯಾಗಿ ಜನರು ಭಾವನಾತ್ಮಕವಾಗಿ ಪೀಠದ ಮೂಲವಾಹಿನಿಗೆ ಸಾಗಿ ಬರ್ತಾ ಇರುವಂಥದ್ದೇ ಜಗದೊಳವರಿಗೆ ಒಂದು ಸಂತೋಷ, ಹೆಮ್ಮೆ ಅನ್ನುವಂಥ ಮಾತನ್ನು ಮತ್ತೊಮ್ಮೆ ತಮ್ಮೆಲ್ಲರಿಗೆ ಮನವರಿಕೆಯನ್ನು ಮಾಡ್ತಾ ಈ ಪೂಜಾ ಪರ್ವಕಾಲದಲ್ಲಿ ಸಮ್ಮಿಳಿತರಾದಂಥ ತಮಗೆಲ್ಲ ಮತ್ತು ಸೇವಾ ಮಾಡಿದಂಥ ಸದ್ಭಕ್ತರಿಗೆ ಮತ್ತು ಕಾರ್ಯಕ್ರಮದ ಎಲ್ಲ ಸಂಘಟಕರಿಗೆ, ಸುದ್ದಿ ಮಾಧ್ಯಮದ ಎಲ್ಲ ಪ್ರತಿನಿಧಿಗಳವರಿಗೆ ಪರಮದಯಾಳು ಪಾರ್ವತಿ ಪರಮೇಶ್ವರರು, ಜಗದಾದಿ JAGADGURU ರೇಣುಕಾದಿ ಪಂಚಾಚಾರ್ಯರು, ಕ್ಷೇತ್ರನಾಥ ವೀರಭದ್ರ ಸ್ವಾಮಿ, 12ನೇ ಶತಮಾನದ ಬಸವಾದಿ ಶಿವಶರಣರ ಕಾರುಣ್ಯ ನಿಮ್ಮೆಲ್ಲರ ಶಿರದ ಮೇಲಿರಲಿ. ತಮಗೆಲ್ಲ ಆಯುಷ್ಯ, ಆರೋಗ್ಯ, ಭಾಗ್ಯ, ಸುಖ ಸಂಪದಗಳನ್ನು ಕೊಡಲಿ ಅಂತೇಳಿ ಹಾರೈಸಿ ಈ ಪೂಜಾ ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಶಿವಂಭುಯಾತ್.
Nakshatra TV local news, ಇದು ನಿಮ್ಮದೇ ಧ್ವನಿ.